ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ದೀರಾ ಜ್ಯೋತಿಷ್ಯ ಟಿಪ್ಸ್ ಚಾನೆಲ್. ಸ್ನೇಹಿತರೆ, ಪುರಾಣಗಳ ಪ್ರಕಾರ ಗಣೇಶನ ಜನ್ಮಸ್ಥಳ ದೋಡಿತಾಲ್. ಇದು ಉತ್ತರ ಕಾಶಿಯಿಂದ 32 ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಇದು ಸಮುದ್ರ ಮಟ್ಟದಿಂದ 3024 ಮೀಟರ್ ಎತ್ತರದಲ್ಲಿದೆ. ಈ ಸ್ಥಳದಲ್ಲಿ ಎಲ್ಲ ಕಡೆ ನೋಡಿದರೂ ದೇವದಾರು, ಪೈನ್, ಓಕ್ ವೃಕ್ಷಗಳು, ಬಿದಿರು ಮೆಳೆಗಳು ಬೆಳೆದು ನಿಂತಿವೆ. ಈ ಸ್ಥಳ ಯಮುನೋತ್ರಿ ಹಾಗೂ ಗಂಗೋತ್ರಿ ಪರ್ವತಗಳ ಶ್ರೇಣಿಗಳ ನಡುವೆ ಇದೆ. ಜ್ಯೋತಿಷ ಪಿತಾಮಹರಾದ ಪರಾಶರರು ಗಣಪತಿಯ ಆರಾಧಕರಾಗಿದ್ದರು. ಅವರು 12 ರಾಶಿಯಲ್ಲೂ ಸಹ ಗಣೇಶನ ಆಕಾರವನ್ನೇ ಕಂಡರು. ಗಣೇಶನು ಅವರಿಗೆ ತನ್ನ 32 ವಿಧವಾದ ಅವತಾರವನ್ನು ತೋರಿಸಿ ತನ್ನ 32 ವಿಧದ ರೂಪವನ್ನು ಯಾರೆಲ್ಲ ಆರಾಧಿಸುತ್ತಾರೋ ಅವರಿಗೆ ನವಗ್ರಹಗಳಿಂದಾಗುವಂತಹ ಯಾವುದೇ ಕ್ರೂರ ಪರಿಣಾಮವೂ ತಟ್ಟುವುದಿಲ್ಲ, ಅದನ್ನು ತಪ್ಪಿಸಲು ನಾನಿದ್ದೇನೆ ಎಂದು ಅಭಯವನ್ನಿತ್ತಿದ್ದರು. ನಂತರ ಪರಾಶರ ಮುನಿಗಳು ಇದನ್ನು ಲೋಕಕ್ಕೆ ಪ್ರಚಾರ ಮಾಡಿದರು. ಅದರಂತೆ ಯಾರೆಲ್ಲ ಜಾತಕದ ಕುಂಡಲಿಯಲ್ಲಿ ಗ್ರಹಗಳು ದುಷ್ಟವಾಗಿರುತ್ತವೋ ಅವರು ಆ ಗ್ರಹಕ್ಕೆ ಸಂಬಂಧಿಸಿದಂತಹ ಗಣಪತಿಯನ್ನು ಆರಾಧಿಸಿ ಎಂದು ಹೇಳಿದರು. ಬನ್ನಿ, ಆ 32 ವಿಧದ ಗಣಪತಿ ಯಾರು ಎಂದು ತಿಳಿದುಕೊಳ್ಳೋಣ ಮತ್ತು ಆಯಾ ದೇವಸ್ಥಾನಗಳು ಎಲ್ಲಿವೆ ಎಂದು ಸಹ ತಿಳಿದುಕೊಳ್ಳೋಣ. ಮೊದಲನೆಯದು ಬಾಲಗಣಪತಿ. ಇದು ಚಿದಂಬರಂ ನಟರಾಜಸ್ವಾಮಿ ದೇವಾಲಯದಲ್ಲಿ ನಾವು ನೋಡಬಹುದು. ಎರಡನೆಯದು ತರುಣ ಗಣಪತಿ. ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಾಲಯದಲ್ಲಿ ಈ ಗಣಪತಿಯನ್ನು ನೋಡಬಹುದು. ಮೂರನೆಯದು ಭಕ್ತ ಗಣಪತಿ. ತೀರ್ಥಪುರೀಶ್ವರರ್ ದೇವಾಲಯ ಪೆನ್ನಾಡಂ ಅನ್ನುವಂತಹ ಜಾಗದಲ್ಲಿದೆ ತಮಿಳುನಾಡಿನಲ್ಲಿ. ಅಲ್ಲಿ ಈ ದೇವಾಲಯವನ್ನು ನಾವು ನೋಡಬಹುದು. ನಾಲ್ಕನೆಯದು ವೀರಗಣಪತಿ. ಇದು ಮಧುರೈಯಲ್ಲಿರುವಂತಹ ಪ್ರಖ್ಯಾತ ಮೀನಾಕ್ಷಿ ಸುಂದರೇಶ್ವರ ದೇವಾಲಯದಲ್ಲಿ ನಾವು ನೋಡಬಹುದು. ಐದನೆಯದು ಶಕ್ತಿ ಗಣಪತಿ. ಇದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ತಿರುಪುರಕುಂಡ್ರಂ, ಮಧುರೈನಲ್ಲಿ ನಾವು ನೋಡಬಹುದು. ಆರನೆಯದು ದ್ವಿಜ ಗಣಪತಿ. ಇದು ಅಷ್ಟವಿನಾಯಕ ಮಂದಿರ, ಪುಣೆಯಲ್ಲಿ ಕಂಡುಬರುತ್ತದೆ. ಏಳನೆಯದು ಸಿದ್ಧ ಗಣಪತಿ. ಸಿದ್ಧಿವಿನಾಯಕ ಮಂದಿರ, ಮುಂಬೈಯಲ್ಲಿ ಇದನ್ನು ನಾವು ನೋಡಬಹುದು. ಎಂಟನೆಯದು ಉಚ್ಚಿಷ್ಟ ಗಣಪತಿ. ಉಚ್ಚಿ ಪುಳ್ಳಿಯಾರ್ ಕೋಯಿಲ್, ತಿರುಚಿರಾಪಳ್ಳಿ, ತಿರುಚಿ ಎಂದು ಸಹ ಕರೆಯುತ್ತಾರೆ. ಇಲ್ಲಿ ಈ ಒಂದು ಗಣಪತಿಯನ್ನು ನಾವು ನೋಡಬಹುದು. ಒಂಬತ್ತನೆಯದು ವಿಘ್ನ ಗಣಪತಿ. ವಿಷ್ಣು ದೇವಾಲಯ, ತಿರುಕುರಂ ಕೋಯಿಲ್, ತಮಿಳುನಾಡಿನಲ್ಲಿ ಇದು ಇದೆ.
10ನೆಯದು ಕ್ಷಿಪ್ರ ಗಣಪತಿ. ಇದು ನವನರಸಿಂಹಸ್ವಾಮಿ ದೇವಾಲಯ, ಅಹೋಬಲ ಕ್ಷೇತ್ರ, ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ. 11 ಹೇರಂಬ ಗಣಪತಿ, ಚಂದ್ರಮೌಳೇಶ್ವರ ಮಂದಿರ, ಹನುಮಾನ್ ಘಾಟ್, ವಾರಣಾಸಿಯಲ್ಲಿ ಇದರ ದರ್ಶನ ಮಾಡಬಹುದು. 12 ಲಕ್ಷ್ಮೀ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ, ಪಳನಿಯಲ್ಲಿ ಇದರ ದರ್ಶನ ಮಾಡಬಹುದು. 13 ಮಹಾಗಣಪತಿ, ಶ್ರೀಕೃಷ್ಣ ದೇವಾಲಯ, ದ್ವಾರಕಾದಲ್ಲಿ ನಮಗೆ ಇದು ದರ್ಶನ ನೀಡುತ್ತದೆ. 14 ವಿಜಯ ಗಣಪತಿ, ಅಷ್ಟಗಣಪತಿ ಮಂದಿರ, ಪುಣೆಯಲ್ಲಿ ಸಹ ಇದೆ, ಇದು ಇದೆ. 15 ನೃತ್ಯ ಗಣಪತಿ, ಮುಗುಡೇಶ್ವರ ದೇವಸ್ಥಾನ, ಕೋಡುಮುಡಿ, ತಮಿಳುನಾಡಿನಲ್ಲಿ ಈ ದೇವರನ್ನು ನಾವು ನೋಡಬಹುದು. 16 ಊರ್ಧ್ವ ಗಣಪತಿ, ಮಹಾಲಿಂಗೇಶ್ವರ ದೇವಾಲಯ, ಮಧುರ್, ಕೇರಳದಲ್ಲಿ ಈ ಗಣಪತಿಯನ್ನು ದರ್ಶನ ಮಾಡಬಹುದು. 17 ಏಕಾಕ್ಷರ ಗಣಪತಿ, ಶ್ರೀ ವಿರೂಪಾಕ್ಷ ಸ್ವಾಮಿ ಗುಡಿ, ವಿಜಯನಗರ, ಹಂಪಿಯಲ್ಲಿ ಇದರ ದರ್ಶನ ಮಾಡಿ. 18 ವರಗಣಪತಿ, ರೇಣುಕಾ ಯಲ್ಲಮ್ಮ ದೇವಿ ದೇವಾಲಯ, ಸವದತ್ತಿ, ಉತ್ತರ ಕನ್ನಡ ಜಿಲ್ಲೆ, ಇಲ್ಲಿ ಈ ಒಂದು ವರಗಣಪತಿಯನ್ನು ನಾವು ದರ್ಶನ ಮಾಡಬಹುದು. 19 ತ್ರ್ಯಕ್ಷರ ಗಣಪತಿ, ಸೋಮನಾಥೇಶ್ವರ ದೇವಾಲಯ, ತಲಕಾಡಿನಲ್ಲಿ ನಾವು ಈ ಗಣಪತಿಯ ದರ್ಶನ ಮಾಡಬಹುದು. 20 ಕ್ಷಿಪ್ರ ಪ್ರಸಾದ ಗಣಪತಿ, ಪಿಳ್ಳೆಯಾರ್ಪಟ್ಟಿ, ಮಧುರೆಯಲ್ಲಿ ಈ ಕ್ಷಿಪ್ರಪ್ರಸಾದ ಗಣಪತಿ ಇದ್ದಾನೆ. 21 ಹರಿದ್ರಾ ಗಣಪತಿ, ಋಷ್ಯಶೃಂಗ, ಶೃಂಗೇರಿಯಲ್ಲಿ ಈ ಗಣಪತಿಯನ್ನು ದರ್ಶನ ಮಾಡಬಹುದು. 22 ಏಕದಂತ ಗಣಪತಿ, ಅಷ್ಟಗಣಪತಿ ಮಂದಿರ, ಪುಣೆಯಲ್ಲಿ ನಾವು ಈ ಗಣಪತಿಯನ್ನು ದರ್ಶನ ಮಾಡಬಹುದು. 23 ಸೃಷ್ಟಿ ಗಣಪತಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ಎದುರಾಗಿ ಈ ಗಣಪತಿ ನಿಂತಿದ್ದಾನೆ, ಸ್ವಾಮಿಮಲೆ, ತಮಿಳುನಾಡಿನಲ್ಲಿ. 24 ಉದ್ದಂಡ ಗಣಪತಿ, ಶ್ರೀಕೃಷ್ಣನ ಗುರುವಾಯೂರು ಕೋಯಿಲ್ ಅಥವಾ ಶ್ರೀಕೃಷ್ಣನ ಗುರುವಾಯೂರು ದೇವಸ್ಥಾನದಲ್ಲಿ ಕೇರಳದಲ್ಲಿ ಈ ಗಣಪತಿಯನ್ನು ನಾವು ದರ್ಶನ ಮಾಡಬಹುದು. 25 ಋಣಮೋಚಕ ಗಣಪತಿ, ಇದು ಶ್ರೀ ಕಪಿಲೇಶ್ವರ ದೇವಾಲಯದಲ್ಲಿ ಇದೆ, ತಿರುಪತಿಯಲ್ಲಿ. 26 ಡುಂಡಿ ಗಣಪತಿ, ಇದು ಶ್ರೀ ಚೋಟಾಣಿಕ್ಕರೈ ಭಗವತಿ ಅಮ್ಮಾಯಿ ಗುಡಿ, ತುಂಬಾ ಪ್ರಸಿದ್ಧವಾದಂತಹ ಗುಡಿ ಕೇರಳದಲ್ಲಿದೆ, ಅಲ್ಲಿ ನಾವು ಇದರ ದರ್ಶನ ಮಾಡಬಹುದು. 27 ದ್ವಿಮುಖ ಗಣಪತಿ, ಶ್ರೀ ನಾರಾಯಣ ದೇವಾಲಯ, ಹಿಮಾಚಲ ಪ್ರದೇಶದಲ್ಲಿ ಇದರ ದರ್ಶನ ಮಾಡಬಹುದು. 28 ತ್ರಿಮುಖ ಗಣಪತಿ, ಇದು ಪ್ರಖ್ಯಾತವಾದಂತಹ ಶ್ರೀ ಜಗನ್ನಾಥ ದೇವಾಲಯ, ಪುರಿಯಲ್ಲಿ ನಮಗೆ ಕಂಡುಬರುತ್ತದೆ. 29 ಸಿಂಹ ಗಣಪತಿ, ಶ್ರೀ ವಿಠಲ ದೇವಾಲಯದ ಹತ್ತಿರ ಪಂಡರಾಪುರದಲ್ಲಿ ಇದರ ದರ್ಶನ ಮಾಡಬಹುದು.
30) ಯೋಗ ಗಣಪತಿ, ನಂದನಾರ್ ಕೋಯಿಲ್, ತಿರುನೆಡಂಗಲಂ, ತಮಿಳುನಾಡಿನಲ್ಲಿ ಇದರ ದರ್ಶನ ಮಾಡಬಹುದು. 31 ಶ್ರೀ ಮಹಾಲಕ್ಷ್ಮಿ ದೇವಾಲಯದಲ್ಲಿರುವಂತಹ ದುರ್ಗಾ ಗಣಪತಿ, ಕೊಲ್ಹಾಪುರದಲ್ಲಿರುವಂತಹ ಪ್ರಸಿದ್ಧ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಈ ದುರ್ಗಾ ಗಣಪತಿಯನ್ನು ನಾವು ನೋಡಬಹುದು. 32 ಸಂಕಷ್ಟಹರ ಗಣಪತಿ, ಶ್ರೀ ನಾಗನಾಥೇಶ್ವರ ಸ್ವಾಮಿ ಕೋಯಿಲ್, ತಿರುನಾಗೇಶ್ವರಂ, ಕುಂಭಕೋಣಂ. ಇದು ತುಂಬಾ ಪ್ರಸಿದ್ಧವಾದಂತಹ ದೇವಸ್ಥಾನ. ಅಲ್ಲಿ ಈ ಒಂದು ಗಣೇಶನನ್ನು ನಾವು ದರ್ಶನ ಮಾಡಬಹುದು. ತಿಳಿದುಕೊಂಡಿರಲ್ಲವೇ ಸ್ನೇಹಿತರೆ, 32 ಗಣಪತಿಗಳು ಅವು ಎಲ್ಲಿವೆ ಎಂದು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ ಜ್ಯೋತಿಷ್ಯ ಟಿಪ್ಸ್ ಚಾನೆಲ್. ಧನ್ಯವಾದಗಳು.